ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi.
ನಿನ್ನೊಳಗಿನ ಬೆಳಕು, ಯಶಸ್ಸಿನ ದಾರಿಯ ಕತೆ. ಗ್ರಾಮದ ಮಧ್ಯಭಾಗದಲ್ಲಿ ಪುಟ್ಟ ಮನೆ. ಅಲ್ಲಿ ವಾಸಿಸುತ್ತಿದ್ದ ಅಭಿಷೇಕ್ ಎಂಬ ಹುಡುಗ ಪ್ರತಿದಿನವೂ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಪತ್ರಿಕೆ ಹಾಕುತ್ತಿದ್ದ. ಅವನಿಗೆ ಬೆಳಗಿನ ಹಗಲು ಅಂದರೆ ಕನಸು ಬೆಳೆಸುವ ಸಮಯ. ಬಡತನದಲ್ಲಿ ಹುಟ್ಟಿದರೂ ಅವನ ಹೃದಯದಲ್ಲಿ ಒಂದು ದೊಡ್ಡ ಕನಸು ಇತ್ತು. ಡಾಕ್ಟರ್ ಆಗಬೇಕು, ಇಡೀ ದೇಶಕ್ಕೆ ಸೇವೆ ಮಾಡಬೇಕು ಎಂದು. ಅವನ ತಂದೆ ಹೊರಕೆರೆಯ ಕಾರ್ಮಿಕ, ತಾಯಿ ಮನೆ ಕೆಲಸ ಮಾಡುತ್ತಿದ್ದಳು. ಹಣವಿಲ್ಲ, ವಿದ್ಯಮಾನ ಇಲ್ಲ. ಆದರೆ ಅಭಿಷೇಕನ ಕನಸಲ್ಲಿ ಶಕ್ತಿ ಇತ್ತು. ಶಾಲೆಗೆ ಹೋಗುವ ಮೊದಲು ಪೇಪರ್, ನಂತರ ಪಾಠ, ರಾತ್ರಿ ಮಲ್ಲಿಗೆ ಹೂವಿನ ಚೆಂಡು ಮಾರಾಟ. ಅದೆಷ್ಟೋ ಸಲ ಊಟವಿಲ್ಲದೆ ನಿದ್ದೆಗೆ ಜಾರಿದ್ದ ದಿನಗಳಿವೆ. ಆದರೆ ಕನಸು ಮಾತ್ರ ಬದಲಾಗಲಿಲ್ಲ. ಅವನ ತರಗತಿಯ ಮಕ್ಕಳು ಅಭಿಷೇಕ್ನನ್ನು ನೋಡಿ ನಗುತ್ತಿದ್ದರು. ಪತ್ರಿಕೆ ಹಾಕುವ ಹುಡುಗನಿಗೆ ಡಾಕ್ಟರ್ ಆಗುವ ಕನಸ ಎಂದು ತಮಾಷೆ ಮಾಡುತ್ತಿದ್ದರು. ಆದರೆ ಅವನು ನಗುತ್ತಾ ಹೇಳುತ್ತಿದ್ದ, ಇಂದು ನೀವು ನಗುತ್ತಿದ್ದೀರಾ, ನಾಳೆ ನನ್ನ ಮೇಲೆ ಹೆಮ್ಮೆ ಪಡುತ್ತೀರಾ ಎಂದು ಹೇಳಿದ. ಅವನ ಬದಲಾವಣೆ ಶುರುವಾಯಿತು. ಇಂಜಿನಿಯರಿಂಗ್ ಬದಲಿಗೆ ಬಯಸಿದ ವೈದ್ಯಕೀಯ ಪ್ರವೇಶ ಪರೀಕ್ಷೆಯಿಂದ. ದಿನಕ್ಕೆ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಓದು, ಪುಸ್ತಕದ ಜೊತೆ ಊಟ, ಓದಿದಾಗಲೆಲ್ಲ ಕುಡಿಯುವ ಚಹಾ ಒಂದು ಗೆಳೆಯ. ಒಂದು ಕೊಠಡಿಯಲ್ಲಿ ಹಸಿವು, ದಾರಿದ್ರ್ಯ ಮತ್ತು ಕನಸಿನ ನಡುವಿನ ಹೋರಾಟ. ಮೊದಲ ಪ್ರಯತ್ನ ವಿಫಲವಾಯಿತು. ಅದೆಷ್ಟು ನೋವು. ತಾಯಿ ತನ್ನ ಕೈಚೀಲ ಮಾರಿದರೂ ಅವನ ಚಲನವಲನ ದುಃಖದಿಂದ ತುಂಬಿತ್ತು. ಆದರೆ ಅಭಿಷೇಕನ ಹೃದಯದಲ್ಲಿ ಒಮ್ಮೆ ದಪ್ಪ ಶಬ್ದ ಕೇಳಿಸಿತು. ನೀನು ಈಗೇನು ಇಲ್ಲ ಎಂಬುದು ನಿನ್ನ ತಪ್ಪಲ್ಲ, ಆದರೆ ನಿನ್ನ ಕನಸನ್ನು ಮರೆತು ಬಿಟ್ಟರೆ ಅದು ನಿನ್ನ ಎಲ್ಲ ತೊಂದರೆಗಳಿಗೆ ನಿನ್ನಿಂದಲೇ ಕಾರಣವಾಗುತ್ತದೆ ಎಂದು. ಅವನು ಮತ್ತೆ ಓದಲು ಪ್ರಾರಂಭಿಸಿದ. ಮತ್ತಷ್ಟು ಪರಿಶ್ರಮ. ಹಸಿವಿದ್ದರೂ ಓದು ಬಿಡಲಿಲ್ಲ. ಕೆಲಸದ ನಡುವೆಯೂ ಪುಸ್ತಕ ಹಿಡಿದಿದ್ದ. ಮಳೆ, ಬಿಸಿಲು, ದುಃಖ, ನಿರಾಸೆ ಇವೆಲ್ಲವೂ ಅವನ ಶಕ್ತಿಯ ಮಾರ್ಗ. ಆ ದಿನ ಬಂದಿತ್ತು. ಅದು ಫಲಿತಾಂಶದ ದಿನ. ಎಕ್ಸೆಲ್ ಶೀಟ್ನಲ್ಲಿ ತನ್ನ ಹೆಸರನ್ನು ನೋಡಿ ಅವನು ಅತ್ತ. ಹಾ, ಅದೆಷ್ಟು ಅಳಲು, ಅದೆಷ್ಟು ಹೋರಾಟ. ಈಗ ಅವನು ಮೆಡಿಕಲ್ ಕಾಲೇಜಿಗೆ ಆಯ್ಕೆಗೊಂಡಿದ್ದ. ತಾಯಿಯ ಕಣ್ಣಲ್ಲಿ ಕಣ್ಣೀರು, ತಂದೆಯ ಬಾಗಿದ ಬೆನ್ನು ನಿಂತಿತ್ತು. ಅವನ ಹಳೆಯ ಗೆಳೆಯರು ಬಂದು ಮಾತನಾಡಿದರು, ನೀನು ನಿಜವಾಗಿಯೂ ನಮಗೆ ಸ್ಫೂರ್ತಿ ಅಭಿಷೇಕ್. ಅದಕ್ಕೆ ಅಭಿಷೇಕನ ಉತ್ತರ ಕೇವಲ ಒಂದು ವಿಶ್ವಾಸಭರಿತ ನಗು ಅಷ್ಟೇ. ಆದರೆ ಆ ಒಂದು ನಗು ಸಾವಿರ ಹೆಜ್ಜೆಗಳ ಕತೆ.
ಅಭಿಷೇಕ್ ಈಗ ಅಂತಿಮ ವರ್ಷ ವೈದ್ಯಕೀಯ ವಿದ್ಯಾರ್ಥಿ. ಆದರೆ ಪ್ರತಿ ವಾರ ರೈಲಿನಲ್ಲಿ ತನ್ನ ಹಳೆಯ ಹಳ್ಳಿಯನ್ನು ನೆನಪಿಸಿಕೊಳ್ಳುತ್ತಿದ್ದ. ಯಾಕೆಂದರೆ ಅವನು ಓದುವವರಿಗೆ ಹಾಸ್ಟೆಲಿಗೆ ಸ್ಕಾಲರ್ಶಿಪ್ ಕೊಡುತ್ತಿದ್ದ, ಇನ್ನೊಬ್ಬರ ಓದಿಗೆ ಪುಸ್ತಕ ಕೊಡುಗೆ ನೀಡುತ್ತಿದ್ದ. ಅವನು ಒಮ್ಮೆ ಪಕ್ಕದ ಹಳ್ಳಿ ಶಾಲೆಯಲ್ಲಿ ಮಾತನಾಡಿದ, ನೀವು ಬಡವರಾಗಿರಬಹುದು, ಆದರೆ ನಿಮ್ಮ ಕನಸು ಶ್ರೀಮಂತವಾಗಿರಬೇಕು. ಹೋರಾಡಿ, ಬಿಟ್ಟು ಬಿಡದೆ ಮುಂದುವರಿಯಿರಿ. ಯಾಕೆಂದರೆ ಯಶಸ್ಸು ನಿಮ್ಮೊಳಗೆ ಇದೆ. ಹೊರಗಿನ ಬದಲಾವಣೆಗೂ ಮುಂಚೆ ಒಳಗಿನ ನಂಬಿಕೆಯೇ ಮುಖ್ಯ. ಅವನ ಮಾತುಗಳು ಮಕ್ಕಳ ಕಿವಿಗೆ ಕೇಳಿಸಿದ್ದು ಮಾತ್ರವಲ್ಲ, ಮಕ್ಕಳ ಹೃದಯದಲ್ಲಿ ನೆಲೆಯೂರಿದವು. ವೈದ್ಯಕೀಯ ಪದವಿ ಮುಗಿಸಿದ ಬಳಿಕ ಅಭಿಷೇಕ್ ಮಂಗಳೂರು ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ ಆರಂಭಿಸಿದ. ಆದರೆ ಪ್ರತಿ ತಿಂಗಳು ತನ್ನ ಆದಾಯದ ಒಂದು ಭಾಗವನ್ನು ಗ್ರಾಮೀಣ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಕೊಡುಗೆ ನೀಡುತ್ತಿದ್ದ. ಅವನ ಹೊಸ ಯೋಜನೆಯನ್ನು ಪ್ರಾರಂಭಿಸಿದ. ಅದುವೇ ಬೆಳಕು ಎಂಬ ಬಿತ್ತನೆ. ಗ್ರಾಮೀಣ ಶಾಲೆಗಳಿಗೆ ಸೌಲಭ್ಯ ಕಲ್ಪಿಸುವ ಯೋಜನೆ. ಅವನ ಮಾತು ಹೀಗಿತ್ತು: ನಾನು ಇಂದು ಡಾಕ್ಟರ್ ಆಗಿದ್ದೇನೆ ಎಂಬುದು ಅದು ನನ್ನ ಸಣ್ಣ ಪ್ರಯತ್ನ ಅಷ್ಟೆ. ಆದರೆ ನಾನು ಯಾರಾದರೂ ಇನ್ನೊಬ್ಬನ ಕನಸು ಸಾಕಾರಗೊಳಿಸಲು ಸಹಾಯ ಮಾಡಿದರೆ ಅದು ನನ್ನ ನಿಜವಾದ ಗೆಲುವು ಎಂದು. ಸ್ನೇಹಿತರೆ, ಈ ಕಥೆಯ ಸಾರಾಂಶ ಇಷ್ಟೇ. ಬಡತನ ನಿನ್ನ ಗುರಿಯಲ್ಲ, ಅದನ್ನು ಹಾದಿಯಂತೆ ತರುವೆ. ಸಮಾಜ ನಿನ್ನನ್ನು ನೋಡಿ ನಗಿದರೂ ನೀನು ನಿನ್ನ ಕನಸನ್ನು ನಗಿಸಬೇಕು. ಹೋರಾಟ ಅಂದರೆ ಸೋಲಲ್ಲ, ಅದು ಗೆಲುವಿನ ಪ್ರಾರಂಭ. ಸೋಲಿದರೆ ಏನು, ಮತ್ತೆ ಪ್ರಾರಂಭಿಸು. ಇಡೀ ಜಗತ್ತೆಲ್ಲ ಇದು ಸಾಧ್ಯವಿಲ್ಲ ಎಂದರೂ ನೀನು ನಿನ್ನೊಳಗಿನ ಒಂದು ಧ್ವನಿ ಕೇಳಿಸು, ನಾನು ಮಾಡಬಲ್ಲೆ ಎಂದು. ಈ ಕತೆ ಅಭಿಷೇಕನ ಕತೆ, ಆದರೆ ಇದು ನೀನು ನಾನು ನಮ್ಮೆಲ್ಲರ ಕತೆ ಆಗಬಹುದು. ಯಾಕೆಂದರೆ ಪ್ರತಿಯೊಬ್ಬರ ಒಳಗೂ ಒಂದೊಂದು ಬೆಳಕು ಇರುತ್ತದೆ. ಕೆಲವೊಮ್ಮೆ ಅದನ್ನು ಇತರರು ಕಾಣುವುದಿಲ್ಲ, ಕೆಲವೊಮ್ಮೆ ನಾವೇ ಮರೆತು ಬಿಡುತ್ತೇವೆ. ಆ ಬೆಳಕು ಹಚ್ಚೋಕೆ ಒಂದು ಸಣ್ಣ ಸ್ಪಾರ್ಕ್ ಸಾಕು. ಅದು ನಿನ್ನ ಕನಸು, ನಿನ್ನ ಹೋರಾಟ, ನಿನ್ನ ಆತ್ಮವಿಶ್ವಾಸ. ಬೇರೆ ಯಾರನ್ನು ನಂಬದಿರು, ನಿನ್ನನ್ನು ನೀನೇ ನಂಬು. ಯಾಕೆಂದರೆ ನಿನ್ನೊಳಗಿನ ಬೆಳಕು ನಿನ್ನ ದಾರಿಯನ್ನು ತೋರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ಲೈಕನ್ನು ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.